ಆಗಸ್ಟ್ 15 79ನೇ ಸ್ವಾತಂತ್ರ್ಯ ದಿನಾಚರಣೆ ನಿಮಿತ್ತವಾಗಿ ಬೀದರ್ ನೆಹರು ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಆಯೋಜನೆ ಹಿನ್ನೆಲೆ ಅದರ ಹಿಂದಿನ ದಿವಸ ಕಾರ್ಯಕ್ರಮದ ಪೂರ್ವ ತಯಾರಿ ಜಿಲ್ಲಾಡಳಿತ, ನಗರಸಭೆ ಹಾಗೂ ಲೋಕೋಪಯೋಗಿ ಇಲಾಖೆ ವತಿಯಿಂದ ಕಳೆದೆರಡು ದಿವಸದಿಂದ ಭರ್ಜರಿಯಾಗಿ ನಡೀತಾ ಇದೆ. ಕಳೆದ ಕೆಲವು ದಿನಗಳಿಂದ ಮಳೆ ಸುರಿಯುತ್ತಿರುವ ಹಾಗೂ ಮುಖ್ಯವಾಗಿ ಇವತ್ತು ಮಧ್ಯಾಹ್ನದಿಂದ ಸಾಯಂಕಾಲದವರೆಗೆ ಸುರಿದ ಮಳೆಗೆ ಕ್ರೀಡಾಂಗಣ ಕೆಸರುಮಯ. ಕ್ರೀಡಾಂಗಣದಲ್ಲಿ ಮಳೆ ನೀರು ನಿಂತಿದ್ದು, ನಿಂತ ಮಳೆ ನೀರಿನ ಹರಿವಿಗೆ ಡ್ರೇನ್ ಸ್ವಚ್ಛಗೊಳಿಸುವ ಕಾರ್ಯ, ಬ್ಲಾಕೇಜ್ ಕ್ಲಿಯರೆನ್ಸ್ ಕಾರ್ಯ ನಗರಸಭೆ ಸಿಬ್ಬಂದಿ ವತಿಯಿಂದ ಮಾಡಲಾಗ್ತಾ ಇದೆ. ಸ್ಥಳದಲ್ಲಿಯೇ ನಗರಸಭೆ ಪೌರಾಯುಕ್ತರು ಎದುರಿಗೆ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಇನ್ನು ಕೆಸರಿದ್ದ ಕಡೆ ರೇತಿ ತುಂಬುವುದು, ಕ್ರೀಡಾಂಗಣ ಒಳಬರುವ ಮಾರ್ಗದಲ್ಲಿ ಕಂಕರ್ ಕಾಂಕ್ರೀಟ್ ಹಾಕುವ ಕೆಲಸ ನಡೀತಾ ಇತ್ತು. ಜೊತೆಗೆ ಸ್ಟೇಜ್ ಅಲಂಕರೀಕರಣ, ಸೌಂಡ್ ವ್ಯವಸ್ಥೆ, ಲೈಟ್ ವ್ಯವಸ್ಥೆ ಮಾಡುವುದು ಕಂಡುಬಂದಿತ್ತು. ಮಳೆ ಬಿದ್ದಾಗೆಲ್ಲ ನೆಹರೂ ಕ್ರೀಡಾಂಗಣ ಕೆಸರುಮಯ ಆಗುವುದು. ಮುಖ್ಯವಾಗಿ ಮಳೆ ನೀರಿನ ಹರಿವಿಗೆ ವ್ಯವಸ್ಥೆ ಇಲ್ಲದೆ, ಅಂದರೆ ಡ್ರೈನ್ ಬ್ಲಾಕ್ ಆಗಿದ್ದ ಪರಿಣಾಮ ಪ್ರತಿ ಬಾರಿಯೂ ಜಲಾವೃತವಾಗುವುದರ ಬಗ್ಗೆ, ಕೆರೆಯಂತಾಗುವುದರ ಬಗ್ಗೆ ಹತ್ತು ಹಲವಾರು ಬಾರಿ ಹಲವು ಮಾಧ್ಯಮ ಮಿತ್ರರು ಈ ಬಗ್ಗೆ ವರದಿ ಮಾಡಿದ್ದಾರೆ. ಕಾಲ ಕಾಲಕ್ಕೆ ಮಳೆ ನೀರು ಹರಿವಿಕೆಗೆ ವ್ಯವಸ್ಥೆ ಮಾಡದಿದ್ದರೆ, ಡ್ರೈನೇಜ್ ಕಾಲ ಕಾಲಕ್ಕೆ ಕ್ಲೀನ್ ಮಾಡ್ತಾ ಇದ್ದಿದ್ರೆ ಸ್ವಲ್ಪ ಮಳೆಗೂ ಕೂಡ ಕ್ರೀಡಾಂಗಣ ಜಲಾವೃತ ಆಗ್ತಾ ಇರಲಿಲ್ಲ. ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾದ ಅನುಕೂಲಕರವಾದ ಕ್ರೀಡಾಂಗಣ ವ್ಯವಸ್ಥೆ ಇಲ್ಲ ಅಂತ ವರದಿ ಮೂಲಕ ಅದನ್ನ ಸುಧಾರಿಸುವ, ಅಭಿವೃದ್ಧಿ ಮಾಡುವ, ಮುಖ್ಯವಾಗಿ ಸ್ವಲ್ಪ ಮಳೆಗೂ ಜಲಾವೃತ ಆಗದ ಹಾಗೆ ವ್ಯವಸ್ಥೆ ಮಾಡಬೇಕು ಎಂದು ಆಡಳಿತ ವ್ಯವಸ್ಥೆ ಗಮನಕ್ಕೆ ತರುವ ಪ್ರಯತ್ನ ಮಾಡಿದ್ರು ಆಗದ ಸುಧಾರಣೆಯ ಕೆಲಸ ನಾಳೆ ಸ್ವತಂತ್ರ ದಿನಾಚರಣೆ ಹಿನ್ನೆಲೆ ಮಳೆಯಿಂದಾದ ಅವಾಂತರಕ್ಕೆ ತಾತ್ಕಾಲಿಕವಾಗಿ ಮಳೆ ನೀರು ನಿಲ್ಲದ ಹಾಗೆ ಹಾಗೂ ಕೆಸರಿದ್ದಲ್ಲಿ ರೇತಿ ಹಾಕುವ, ಕಾಂಕ್ರೀಟ್ ಹಾಕುವ ಕೆಲಸ ನಡೀತಾ ಇದೆ. ನಾವು ನೋಡಿದ ಹಾಗೆ ಸ್ಥಳದಲ್ಲಿಯೇ ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಶಂಕರ್ ಕಾಮಶೆಟ್ಟಿಯವರು, ನಗರಸಭೆ ಪೌರಾಯುಕ್ತರು ಶಿವರಾಜ ರಾಠೋಡ್ ಅವರು ಸ್ಥಳದಲ್ಲಿಯೇ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಬಳಿಕ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಣೆ ಪರಿಶೀಲನೆ ಮಾಡಿದ್ದಾರೆ. ಆದಷ್ಟು ಎಲ್ಲೂ ಮಳೆ ನೀರು ನಿಲ್ಲದ ಹಾಗೆ, ಮಳೆ ನೀರಿನಿಂದ ಕೆಸರುಮಯ ಆಗದ ಹಾಗೆ ನೋಡಿಕೊಳ್ಳಬೇಕು ಎಂದು, ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆ ಬರದ ಹಾಗೆ ವ್ಯವಸ್ಥೆಯನ್ನ ಮಾಡಿ ಅಂತ ಸ್ಥಳದಲ್ಲಿ ಇರತಕ್ಕಂಥ ಅಧಿಕಾರಿಗಳಿಗೆ ಸಲಹೆ ಸೂಚನೆ ನೀಡಿದ್ದಾರೆ.
ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಎಲ್ಲ ತಯಾರಿ ಈಗ ಮಾಡಲಾಗಿದೆ. ಜಿಲ್ಲಾಡಳಿತ ವತಿಯಿಂದ ಯಾವ ಯಾವ ಇಲಾಖೆಗೆ ಏನೇನು ಜವಾಬ್ದಾರಿ ವಹಿಸಲಾಗಿತ್ತು, ಅವರು ಮಾಡಿಬಿಟ್ಟಿದ್ದಾರೆ. ಆದರೆ ನಾಳೆ ಸ್ವಲ್ಪ ಮಳೆ ಬರ್ಬೋದು ಅಂತ ಇದೆ. ಬಟ್ ಜನ ಮತ್ತು ಸ್ಕೂಲ್ ಮಕ್ಕಳು ಎಲ್ಲಿ ಕೂಡ್ತಾರೆ, that is covered in any case. Shed ಏನೂ ಪ್ರಾಬ್ಲಮ್ ಬರಲ್ಲ. So we are on it. ಇದು ಮಾಡ್ತೀವಿ.
ಈಗ ಬಹಳಷ್ಟು ಬಾರಿ ವರದಿ ಆಗಿದೆ ಮೇಡಮ್. ಸ್ವಲ್ಪ ಬಹಳಷ್ಟು ಬಾರಿ ವರದಿ ಆಗಿದೆ ಗ್ರೌಂಡ್ ಬಗ್ಗೆ.
ಮತ್ತೆ ಯಾವುದೇ ಗ್ರೌಂಡ್ ಇರಲಿ, ಈ ಥರದೇ ಸಿಚುವೇಶನ್ ಇರ್ತದೆ. ಮತ್ತು ಈಗ ಸ್ಯಾಂಡ್ ಕೂಡ ಇದು CMC ವತಿಯಿಂದ ಇದು ಹಚ್ಚಿದ್ದಾರೆ, ರೋಲ್ ಕೂಡ ಮಾಡಿದ್ದಾರೆ.
ಇಲ್ಲ, ಆಡಳಿತ ವ್ಯವಸ್ಥೆಯಿಂದ ಮುಂಚೆ ಏನನ್ನ ಎಚ್ಚೆತ್ತುಕೊಂಡಿದ್ರೆ ಮೇ ಬಿ ಇವತ್ತು ಇಷ್ಟರ ಮಟ್ಟಿಗೆ ಆಗ್ತಾ ಇರ್ಲಿಲ್ಲ. ಅಂದ್ರೆ ನಾಳೆ ಅಂದ್ರೆ ಇವತ್ತಿನ ದಿವಸ ಬಂದು ಕ್ರಮ ಕೈಗೊಳ್ಳೋದೆಲ್ಲ ಒಂದ್ ರೀತಿ.
ಒಂದು ವಾರದಿಂದ ಈಗಾಗಲೇ ಇದೆ ಮಾಡ್ತಾನೆ ಇದ್ದೀವಿ. ಡ್ರೈನ್ ಕೂಡ ಕ್ಲೀನ್ ಆಗಿದೆ. ಅದರ ಒಳಗಡೆ ಸ್ಯಾಂಡ್ ಏನಿತ್ತು, ಡಿಸಿಲ್ಟಿಂಗ್ ಕೂಡ ಮಾಡಲಾಗಿದೆ. ಮತ್ತು ಈಗ ಅದೇ ಹೇಳ್ತಿದ್ದೀನಿ, ಸ್ಯಾಂಡ್ ದಾರಿ ಮೇಲೆ ಇದು ಮಾಡಿದ್ದಾರೆ. ಸೊ ನಾಳೆ we will do that, we will do it.
ಅಂದ್ರೆ ಇಡೀ ರಾತ್ರಿ ಮಳೆ ಬಿದ್ದಿಲ್ಲ ಅಂದ್ರೆ ಓಕೆ ನಾಳೆ, ಬಟ್ ಇನ್ ಕೇಸ್ ಮಳೆ ಬಿತ್ತು ಅಂದ್ರೆ.
ಮಳೆ ಬಿದ್ರೇನು ನಾವು ಕಾರ್ಯಕ್ರಮ ಮಾಡಲೇಬೇಕಾಗುತ್ತೆ, ಮಾಡ್ತೀವಿ. ಮತ್ತು ಎಲ್ಲರೂ ಮುಂದೆ ಬರ್ತಾರೆ.